ಹಾಯ್ ಫ್ರೆಂಡ್ಸ್, ಸಂಪುಷ್ಟಿ ಚಾನಲ್ ನಿಮ್ಮ ಚಾನಲ್. ನಾನು ನಿಮಗೆ ಬಹಳ ಅನುಕೂಲ ಆಗುವಂತಹ ಕೆಲವೊಂದು ಐಟಮ್ಸ್ ಮಾಡಲಿಕ್ಕೆ ಹೇಳಿಕೊಡುವಂಥದ್ದು, ಬಹಳ ಈಸಿಯಾಗಿ ಮಾಡುವಂಥದ್ದು ಮತ್ತು ನ್ಯೂಟ್ರಿಷಿಯಸ್ ಆಗಿರುವಂಥದ್ದು. ಯಾವಾಗಲೂ ಸಣ್ಣ ಮಕ್ಕಳ ಅಮ್ಮಂದಿರಿಗೆ ಒಂದು ದೊಡ್ಡ ತಲೆಬಿಸಿ ಇರ್ತದೆ, ಮಕ್ಕಳಿಗೆ ಯಾವ ರೀತಿಯ ತಿಂಡಿ ಮಾಡೋದು ಅಂತ. ಯಾಕಂದರೆ ಅವರಿಗೆ ಹೇಗೆ ಮಾಡಿದರೂ ಬಾಯಿ ರುಚಿ ಅನಿಸೋದಿಲ್ಲ ಅಂತ ಒಂದು ತಲೆಬಿಸಿ ಇರ್ತದೆ. ಅವರಿಗೆ ತರಕಾರಿಗಳನ್ನು ಕೊಡಬೇಕು, ಬೇಕಾದಂತಹ ಕಾರ್ಬೋಹೈಡ್ರೇಟ್, ಪ್ರೋಟೀನು ಎಲ್ಲವೂ ಸಿಗಬೇಕು. ಯಾವ ರೀತಿಯಪ್ಪ ಇವರಿಗೆ ಹೊಟ್ಟೆ ತುಂಬಿಸುವುದು ಅಂತ ಹೇಳುವಂಥದ್ದು ಟೆನ್ಷನ್ ಇರ್ತದೆ. ಹಾಗಾಗಿ ಅದು ಬೆಳಗಿನ ಉಪಹಾರದಲ್ಲೇ ನೀವು ಆದಷ್ಟು ಅವರಿಗೆ ಕ್ಯಾಲರೀಸ್ ಎಲ್ಲ ಕೊಟ್ಟರೆ ಅವರಿಗೆ ಸಂಜೆಯ ತನಕ ಏನು ಸಮಸ್ಯೆ ಆಗೋದಿಲ್ಲ. ಯಾಕಂದರೆ ಮಧ್ಯಾಹ್ನ ಅವರು ಶಾಲೆಯಲ್ಲಿ ತಿನ್ನುವಂಥದ್ದು ಅಲ್ವಾ, ಶಾಲೆಯಲ್ಲಿ ತಿನ್ನುವಾಗ ಅವರು ಏನು ತಿಂತಾರೋ ಏನು ಬಿಡ್ತಾರೋ ಗೊತ್ತಾಗೋದಿಲ್ಲ. ಹಾಗಾಗಿ ಈವ್ನಿಂಗ್ ಮತ್ತೆ ಕೇಳೋದೇ ಬೇಡ, ಅದು ಇದು ಸ್ನ್ಯಾಕ್ಸ್ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಬೆಳಗ್ಗಿನದ್ದು ನೀವು ಚೆನ್ನಾಗಿ ಅವರಿಗೆ ಊಟ ತಿಂಡಿ ಕೊಡಬೇಕಾಗ್ತದೆ. ಬಹಳ ಈಸಿ ಆದಂತಹ ಒಂದು ಇಡ್ಲಿ. ಇದಕ್ಕೆ ನಾವು ಉಪಯೋಗ ಮಾಡುವಂತಹ ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ನೋಡಿ. ನಾನು 1 ಕಪ್ಪಿನಷ್ಟು ರವೆ ತಗೊಂಡಿದ್ದೇನೆ. ಇದು ಮೀಡಿಯಮ್ ರವೆ ಅಲ್ಲ, ಸಣ್ಣ ರವವೇ, ಆದರೆ ಇದನ್ನು ಹುರಿಯುವಂತಹ ಅವಶ್ಯಕತೆ ಇಲ್ಲ. ಇನ್ನೊಂದು, ನೀವು ಬಿಳಿ ಬಣ್ಣದ್ದು ಬರ್ತದಲ್ಲ, ಅದಾದರೆ ಅದು ಬಹಳ ಬೇಗನೆ ಒಂಥರ ಮೆತ್ತಗೆ ಅಂಟಾಗ್ತದೆ. ಹಾಗಾಗಿ ಅದರ ಬದಲು ನೀವು ಇದನ್ನು ತಗೊಳ್ಬೋದು. ಅಥವಾ ಆ ರವೆಯನ್ನು ತಗೊಳ್ಳೋದಾದರೆ ನೀವು ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಸರಿ ಬಿಸಿ ಆದರೆ ಸಾಕು. ಆ್ಯಕ್ಚುಲಿ ಕೆಂಪಾಗೆ ಹುರಿಬೇಕಂತ ಅವಶ್ಯಕತೆ ಏನಿಲ್ಲ. ನಾನು ಸೌತೆಕಾಯಿ ತಗೊಂಡಿದ್ದೇನೆ. ಇದಕ್ಕೆ ನಾನು ನೀರನ್ನು ಉಪಯೋಗ ಮಾಡೋದಿಲ್ಲ. ಅದರ ಬದಲು, ನೀರಿನ ಬದಲು ಈ ಸೌತೆಕಾಯಿಯದೇ ನೀರು ಅದಕ್ಕೆ ಸೇರಿರ್ತದೆ. ಓಕೆ, ಒಂದು ಈರುಳ್ಳಿ, ಇದು ಆಪ್ಷನಲ್, ನಿಮಗೆ ಈರುಳ್ಳಿ ಬೇಕು ಅಂತ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬಿಡ್ಬೋದು. ನಾನು ಕೊತ್ತಂಬರಿ ಸೊಪ್ಪು ಒಂದು ಹಾಕ್ತಾ ಇದ್ದೇನೆ. ಒಂದು 3 ಸಣ್ಣ ಸಣ್ಣ ಮೆಣಸು ಹಾಕ್ತಾ ಇದ್ದೇನೆ. ನೀವು ಒಂದು ಹಸಿ ಮೆಣಸು ಹಾಕ್ಕೊಳ್ಬೋದು. ಒಂದು ತುಂಡು ಶುಂಠಿ ಹಾಕ್ಕೊಳ್ತೇನೆ. ಇದೆಲ್ಲ ಚೆನ್ನಾಗಿ ಪರಿಮಳಕ್ಕೋಸ್ಕರ ಹಾಕಲೇಬೇಕು ಅಂತ ಏನಿಲ್ಲ. ಉಪ್ಪು ನಿಜವಾಗಿ ಬೇಕಾದದ್ದು ಇದು 3 ಐಟಮ್ ಮಾತ್ರ. ಉಪ್ಪು, ರವೆ, ಸೌತೆಕಾಯಿ ಸಾಕು. ನೀವು ತರಕಾರಿಗಳನ್ನು ಯಾವುದನ್ನು ಬೇಕಿದ್ರೂ ಹಾಕ್ಕೊಳ್ಬೋದು. ಸಣ್ಣಕ್ಕೆ ಹೆಚ್ಚು ಹಾಕ್ಕೊಳ್ಬೇಕು ಅಷ್ಟೇ. ಇದನ್ನೀಗ ಒಂದು ಬಿಟ್ಟು ನಾನು ಉಳಿದದಿಷ್ಟನ್ನು ಚಾಪ್ ಮಾಡ್ತೇನೆ. ಚಾಪರಲ್ಲಿ ಚಾಪ್ ಮಾಡ್ತೇನೆ. ನೀವು ಸಣ್ಣಕ್ಕೆ ಹೆಚ್ಚಿಕೊಳ್ಬೋದು, ಅಥವಾ ಮಿಕ್ಸಿಯಲ್ಲಿ ನುಣ್ಣಗೆ ಗ್ರೈಂಡ್ ಮಾಡಬೇಡಿ, ಸ್ವಲ್ಪ ತರಿ ತರಿ ಇರುವ ಹಾಗೆ ಗ್ರೈಂಡ್ ಮಾಡ್ಕೊಳ್ಬೋದು ಒಟ್ಟಿಗೆ. ಇದಿಷ್ಟ ಐಟಮನ್ನು ಒಟ್ಟಿಗೆ ಹಾಕ್ಕೊಳ್ಬೋದು. ನೋಡಿ, ಈಗ ಗ್ರೈಂಡ್ ಮಾಡಿ ಆಗಿದೆ. ಸರಿಯಾಗಿ 1 ಕಪ್, ಫುಲ್ 1 ಕಪ್ ಆಗಿದೆ. ರವೆ ಪೂರ್ತಿ 1 ಕಪ್ ಇಲ್ಲ, ಒಂದು ಸ್ವಲ್ಪ ಕಡಿಮೆ ಇದೆ. ಓಕೆ, ಇದನ್ನೀಗ ನಾನು ಮಿಕ್ಸ್ ಮಾಡಿ ತೋರಿಸ್ತೇನೆ. ಆಮೇಲೆ ಹಿಟ್ಟು ಒಂದು ಸ್ವಲ್ಪ ಹೊತ್ತು ಅದು ಇರಲಿ, ಅದು ಸ್ವಲ್ಪ ಆ ರವೆ ಸ್ವಲ್ಪ ಇದನ್ನೆಲ್ಲ ಹೀರಿಕೊಂಡು ಹಿಟ್ಟು ರೆಡಿಯಾಗಲಿ. ನಾವು ಅಷ್ಟೊತ್ತಿಗೆ ಇಡ್ಲಿ ತಟ್ಟೆ ಎಲ್ಲ ರೆಡಿ ಮಾಡಿಬಿಡುವ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಬಿಡಿ. ಪರ್ಫೆಕ್ಟ್ ಆಗ್ತದೆ. ಇದೀಗ ನೋಡಿ ಯಾವ ಥರ ಬಂತು ಅಂತ. ಇನ್ನು ಸ್ವಲ್ಪ ಹೊತ್ತಾಗುವಾಗ ಅದರದ್ದು ಸ್ವಲ್ಪ ನೀರು ಬಿಡ್ತದೆ, ಅದು ಸರಿ ನೆನೀತದೆ ರವೆ. ಓಕೆ, ಕೆಲವರಿಗೆ ಇಡ್ಲಿ ತುಂಬ ಇಷ್ಟ ಇರ್ತದೆ, ಆದರೆ ಇಡ್ಲಿ ತಟ್ಟೆ ಇಲ್ಲ ನಮ್ಮ ಹತ್ರ, ಈ ರೀತಿ ಎಲ್ಲ ಹೇಳುವವರಿಗೆ ನಾನು ತೋರಿಸ್ತಾ ಇರೋದು. ಸಾಮಾನ್ಯ ಎಲ್ರಿಗೂ ಗೊತ್ತಿರ್ತದೆ, ಗೊತ್ತಿಲ್ಲದಿದ್ದವರಿಗೆ ಅಥವಾ ಸ್ಟಾರ್ಟ್ ಮಾಡ್ತಾ ಇರೋರು, ಅಡಿಗೆ ಸ್ಟಾರ್ಟ್ ಮಾಡ್ತಾ ಇರೋರು ಇದ್ದೀರಲ್ಲ, ಅವರಿಗೋಸ್ಕರ ಹೇಳ್ತಾ ಇರೋದು. ನಿಮ್ಮ ಹತ್ರ ಈ ಥರ ಸಣ್ಣದಿರ್ತದೆ, ಸಾಮಾನ್ಯವಾಗಿ ಸಣ್ಣ ಕುಕ್ಕರೇ ಇರ್ತದೆ ಒಬ್ಬರು ಇಬ್ಬರು ಇರುವಲ್ಲಿ. ಅಂಥ ಸಂದರ್ಭದಲ್ಲಿ ಅದಕ್ಕೆ ಇಡ್ಲಿ ತಟ್ಟೆ ಆಗಲಿ ಅಥವಾ ಒಳಗೆ ಕಂಟೈನರು ಕೆಲವು ಸತಿ ಕೊಡುವುದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಹೇಗೆ ಇಡ್ಲಿ ತಟ್ಟೆ ರೆಡಿ ಮಾಡಿಕೊಳ್ಬೋದು ಅಂತ ಹೇಳ್ತೇನೆ. ನೀವು ಸ್ವಲ್ಪ ನೋಡಿ ಈ ರೀತಿ ಅರೇಂಜ್ ಮಾಡ್ಕೊಳ್ಳಿ. ನೀವು ಒಬ್ಬರಿಬ್ಬರು ಇರುವಾಗ ನಿಮಗೆ ಇದರ ಮೇಲೆ 2 ಇಡ್ಲಿ ತಟ್ಟೆ ಇಡ್ಬೋದು, ಅಥವಾ ಇಡ್ಲಿ ತಟ್ಟೆ ಇಲ್ಲದಿದ್ದರೆ ಸಣ್ಣ ಕಪ್ಪುಗಳನ್ನು ಕೂಡ ಇಡ್ಬೋದು. ಈಗ ಇದರ ಮೇಲೆ ನೀವು ಯಾವುದಾದ್ರೂ ತಟ್ಟೆಗಳನ್ನು ಇಟ್ಟುಕೊಳ್ಳಿ. ತಟ್ಟೆ ಇಟ್ಟು ಸಣ್ಣ ತಟ್ಟೆ ಇಟ್ಟುಕೊಂಡು ಅದರ ಮೇಲೆ ನೀವು ಇಡ್ಲಿಯನ್ನು ಇಡ್ಬೋದು. ಈ ಥರದ ಸಣ್ಣ ಪ್ಲೇಟ್ ಇದ್ದರೂ ಸಾಕು. ಈ ರೀತಿಯಾದಂತಹ ಸಣ್ಣ ಪ್ಲೇಟ್ ಇದ್ದರೂ ಸಾಕು ನಿಮಗೆ. ಇದರ ಮೇಲೆಗೆ ನೀವು ಸಣ್ಣ ಸಣ್ಣ ಬೌಲುಗಳಲ್ಲಿ ನೀವು ಹಿಟ್ಟನ್ನು ಹಾಕಿ ಬೇಯಲಿಕ್ಕೆ ಇಡ್ಬೋದು. ಓಕೆ, ಮತ್ತು ಇಡ್ಲಿ ತಟ್ಟೆ ಉಂಟು ಅಂತಾದರೆ ಒಂದು ಇಡ್ಲಿ ತಟ್ಟೆಯನ್ನು ಹೀಗೆ ಇಡಿ, ಅದು ಮುಚ್ಚುತ್ತದೆ. ಓಕೆ, ಅದರ ಮೇಲೆ ಇನ್ನೊಂದು ಇಡ್ಲಿ ತಟ್ಟೆಯನ್ನು ಎಣ್ಣೆ ಸವರಿ ಇಟ್ಟರಾಯಿತು. ಈ ರೀತಿ ಇದರಲ್ಲಿ ನೀರು ನಿಲ್ಲದಿದ್ದಾಗ ನೋಡಿಕೊಳ್ಳಿ, ನೀರು ಬಂದರೆ ಈ ರೀತಿ ತೆಗೆದು ಡ್ರೈ ಮಾಡಿ ಇದಕ್ಕೆ ಎಣ್ಣೆ ಹಚ್ಚಿಕೊಂಡು ಇಟ್ಟುಬಿಡಿ. ಈಸಿ ಆಗ್ತದೆ ನಿಮಗೆ ಮಾಡಿ. ನಿಜವಾಗಿ ತಟ್ಟೆಗೆ ಎಣ್ಣೆ ಹಚ್ಚಿಕೊಳ್ಬೇಕು ಅಂತಲೇ ಏನಿಲ್ಲ, ಅದು ಆರಾಮ್ಸೆ ಎದ್ದು ಬರ್ತದೆ. ನಾವು ತೊಳಿಲಿಕ್ಕೆ ಸುಲಭ ಆಗಲಿಕ್ಕೋಸ್ಕರ ಒಂದು ಚೂರು ಎಣ್ಣೆ ಹಚ್ಚಿಕೊಂಡು ಇಡುದು ಅಷ್ಟೇ. ಹೀಗೆ ಹಚ್ಚಿಕೊಂಡು ಇದರ ಮೇಲೆ ಇಟ್ಕೊಂಡ್ರೆ ಆಯಿತು. ಸ್ಟವ್ ಈಗ ನೋಡಿ ಹಿಟ್ಟು ರೆಡಿಯಾಗಿದೆ. ಈಗ ಇದಿಷ್ಟು ನೆಂದರೆ ಸಾಕಾಗ್ತದೆ. ಇಲ್ಲಿ ನೋಡಿ ಈ ಥರದಲ್ಲಿ ಆದರೆ ಸಾಕು. ಇದನ್ನು ಈಗ ಈ ತಟ್ಟೆಗೆ ಸ್ವಲ್ಪ ಸ್ವಲ್ಪವೇ ಹಾಕಿ ಬೇಯಲಿಕ್ಕೆ ಇಡುವ. ನೋಡಿ ಕನ್ಸಿಸ್ಟೆನ್ಸಿ ಗೊತ್ತಾಗ್ತದಲ್ಲ. ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಬಿಟ್ಟರು ತೊಂದರೆ ಏನಿಲ್ಲ. ಬೇಯುವಾಗ ಅದೊಂದು ಸ್ವಲ್ಪ ಅದರ ಸೌತೆಕಾಯಿದು ನೀರೆಲ್ಲ ಬಿಡ್ತದೆ, ಚೆನ್ನಾಗಿ ಬೇಯ್ತದೆ, ತೊಂದರೆ ಇಲ್ಲ. ಒಂದು 15 ನಿಮಿಷ ಇಡಬೇಕು. ಇಷ್ಟು ಹಿಟ್ಟು ಮಾಡಿದ್ದಲ್ಲಿ ನಾನು 2 ತಟ್ಟೆ ಇಡ್ಲಿ ಮಾಡಿದೆ. ಇದನ್ನೀಗ ಇಟ್ಟು ಇಡ್ಲಿ ಬೇಯಿಸುವಾಗ ಮುಚ್ಚಳವನ್ನು ಹೀಗೆ ಹಾಕಿಕೊಂಡು ಇದಕ್ಕೆ ಒಂದು ಲೋಟವನ್ನು ಕೌಚಿ ಹಾಕುವ ಅಭ್ಯಾಸ ಮಾಡಿ. ಈ ರೀತಿ ಲೋಟವನ್ನು ಮುಚ್ಚಿ ಇದನ್ನೊಂದು 15 ನಿಮಿಷ ಇಟ್ಟರಾಯಿತು. ಇಡ್ಲಿ ಬೇಯಿಸುವಾಗ ದೊಡ್ಡ ಬೆಂಕಿಯಲ್ಲೇ ಇರಲಿ. ಈ ರೀತಿ ರೆಡಿ ಮಾಡಿದ್ದೀರಿ ನೀವು. ಈಗ ನಾವು ಒಂದು ಚಟ್ನಿ ಮಾಡುವ ಇದಕ್ಕೆ. ಇದು ಕೂಡ ಸ್ವಲ್ಪ ಸ್ಪೆಷಲ್ ಆಗಿರುವಂಥದ್ದು, ತುಂಬ ರುಚಿಯಾಗಿರ್ತದೆ. ನಾನು ಸ್ವಲ್ಪ ಉಪ್ಪು ತಗೊಂಡಿದ್ದೇನೆ. ಇದರಲ್ಲಿ ಒಂದು ಸಣ್ಣ ಸಣ್ಣ ಮೆಣಸು ಒಂದೆರಡು ಹಾಕಿದ್ದೇನೆ. ಅಂದರೆ ಇದು ಖಾರ ಇದರಲ್ಲಿ ಇಡ್ಲಿಯಲ್ಲಿಯೂ ಇರ್ತದಲ್ಲ, ಅದಕ್ಕೋಸ್ಕರ ಹೆಚ್ಚು ಖಾರ ಹಾಕಲಿಲ್ಲ. ಸ್ವಲ್ಪ ಹುಳಿಯನ್ನು ತೆಕ್ಕೊಂಡಿದ್ದೇನೆ. ಇದು ಸ್ಪ್ರಿಂಗ್ ಆನಿಯನ್, ಸ್ಪ್ರಿಂಗ್ ಆನಿಯನ್ನು ತಗೊಂಡಿದ್ದೇನೆ, ಈರುಳ್ಳಿಯ ಚಿಗುರುಗಳು ನಾನು ಹೇಳಿದ್ನಲ್ಲ ಗಿಡದಲ್ಲಿ, ಅದು ಇದೀಗ 4ನೇ ಸತಿ ಕೊಯ್ದದ್ದು. 2 ಈರುಳ್ಳಿ ಹಾಕಿದ್ದರಲ್ಲಿ ಇಷ್ಟು ಸೊಪ್ಪು ನನಗೆ ಇದು 4ನೇ ಸತಿ ಸಿಗ್ತಾ ಇರುವಂಥದ್ದು. ಓಕೆ, ನೀವು ಕೂಡ ಟ್ರೈ ಮಾಡಿ, ನಿಮ್ಮಲ್ಲಿ ಪಾಟ್ಗಳೇನಾದರೂ ಇದ್ದರೆ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದಷ್ಟೇ. ಇದೀಗ ನಾನು ಇಷ್ಟನ್ನು ಗ್ರೈಂಡ್ ಮಾಡ್ತೇನೆ. 15 ನಿಮಿಷ ಕಳೆದಿದೆ. ನಾನೀಗ ಇದು ಬೆಂದಿದ ಇಲ್ವಾ ಅಂತ ನೋಡಬೇಕಲ್ಲ, ನಿಮಗೆ ಅದೊಂದು ಟೆಸ್ಟ್ ಗೊತ್ತಿರಬೇಕು ಹೇಗೆ ಮಾಡೋದು ಅಂತ. ಅಂದರೆ ನೀವು ಬೇರೆ ಬೇರೆ ತರಕಾರಿಗಳನ್ನು ಎಲ್ಲ ಉಪಯೋಗಿಸಿ ಮಾಡುವಾಗ ಅದು ಬೆಂದಿದ ಇಲ್ವಾ ಅಂತ ಗೊತ್ತಾಗಬೇಕಲ್ಲ ನಿಮಗೆ. ಅದಕ್ಕೋಸ್ಕರ ಎಂತ ಮಾಡಬೇಕು, ಈಗ ಮುಚ್ಚಳ ತೆಗೀತೀರಲ್ಲ, ಸಣ್ಣ ಬೆಂಕಿ ಮಾಡಿಕೊಳ್ಳಿ, ಸಣ್ಣ ಬೆಂಕಿ ಮಾಡಿಕೊಳ್ಳಿ. ಆನಂತರ ಮುಚ್ಚಳ ತೆಗೆದು ಅದು ಸ್ವಲ್ಪ ಹಬೆ ಹೋಗಲಿ. ಆನಂತರ ಒಂದು ನೈಫ್ ಅಥವಾ ಸ್ಪೂನಿನ ಹಿಂಬದಿ ಅದರಲ್ಲಿ ಜಸ್ಟ್ ಇಷ್ಟು ಮಾಡಿ ನೋಡಿ, ಹೀಗೆ ಮಾಡಿ ನೋಡಿದರೆ ನಿಮಗೆ ಇದಕ್ಕೆ ಹಿಡ್ದಿದೆ ಅಂತಾದರೆ, ಇಲ್ಲೆಲ್ಲ ಹಿಡ್ಕೊಂಡಿದೆ ಅಂತಾದರೆ ಇದು ಬೇಯಲಿಲ್ಲ ಅಂತ ಅರ್ಥ. ಇದೀಗ ಒಂದು ಸ್ವಲ್ಪ ಕೂಡ ಹಿಡ್ಕೊಂಡಿಲ್ಲ, ಇದು ತೆಗಿಬೋದು. ಆಫ್ ಮಾಡ್ತೇನೆ ಇದನ್ನು. ಸ್ವಲ್ಪ ಹೊತ್ತು ತಣಿಲಿ, ಆನಂತರ ಈಸಿಯಾಗಿ ತೆಗಿಬೋದು. ಚಟ್ನಿ ಮಾಡಿದ ನಂತರ ಅದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕದಿದ್ದರೆ ಅದು ಕಂಪ್ಲೀಟ್ ಆಗಿದೆ ಅಂತ ಅನಿಸೋದೇ ಇಲ್ಲ. ಈಗ ನಾನು ಚಟ್ನಿ ಮಾಡಿಟ್ಟಿದ್ದೇನೆ. ಇದು ಸ್ವಲ್ಪ ನೀರು ಚಟ್ನಿ ಮಾಡ್ಕೊಳ್ಳಿ, ತುಂಬ ದಪ್ಪ ಮಾಡಬೇಡಿ. ಅದಂದರೆ ಇಡ್ಲಿ ಸ್ವಲ್ಪ ಗಟ್ಟಿ ಇರ್ತದಲ್ಲ, ಹಾಗಾಗಿ ಅಂದರೆ ತುಂಬ ಸಾಫ್ಟ್ ಇದ್ದದ್ದಕ್ಕೆ ಗಟ್ಟಿ ಚಟ್ನಿ ಓಕೆ. ಇದು ಸ್ವಲ್ಪ ನೀರು ಚಟ್ನಿ ಮಾಡಿಕೊಂಡ್ರೆ ಇದು ತುಂಬ ಟೇಸ್ಟ್ ಆಗ್ತದೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕುವ. ಈಗ ಸಾಸಿವೆ ಸಿಡಿತಾ ಇದೆ. ನಾನು ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕ್ತೇನೆ. ಇದು ಸ್ವಲ್ಪ ಆದ ತಕ್ಷಣ ಅದಕ್ಕೆ ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕಿ, ಜಾಸ್ತಿ ಹಾಕಿ ಆಫ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಹೀಗೆ ಮಾಡಿ ಅದನ್ನು ಫ್ರೈ ಮಾಡಿ. ಯಾಕಂದರೆ ಅದು ಬಾಯಿಗೆ ಸಿಕ್ಕಿದರೆ ಅಷ್ಟು ಇಷ್ಟ ಆಗೋದಿಲ್ಲ. ಇದೀಗ ಗರಿ ಗರಿ ಆದರೆ ಅದು ಚಟ್ನಿ ಪುಡಿ, ಚಟ್ನಿಯಲ್ಲಿ ಅದು ಕರಗಿ ಹೋಗ್ತದೆ ಅಲ್ವಾ. ಅದು ಮಕ್ಕಳು ಇಲ್ಲದೆ ಬಾಯಿಗೆ ಸಿಕ್ಕಿದ್ರೆಲ್ಲ ತೆಗೆದಿಡ್ತಾರೆ. ಅದಕ್ಕೋಸ್ಕರ ಅದು ಜಗದು ನುಂಗಿ ಅಂತೆಲ್ಲ ಹೇಳುವ ಕಷ್ಟ ಬೇಡ ನಿಮಗೆ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಅದು ಚಟ್ನಿಯ ಜೊತೆಗೆ ಅವರು ತಿಂದು ಬಿಡ್ತಾರೆ. ಕರಿಬೇವು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈಗ ನನ್ನ ಚಟ್ನಿ ರೆಡಿ ಇದೆ. ಚಟ್ನಿಗೆ ನಾನು ಕೆಂಪು ಮೆಣಸು ಇದನ್ನು ಹಾಕಿಬಿಡ್ತೇನೆ. ಈ ಕೆಂಪು ಮೆಣಸು ಹಾಕುವುದರಿಂದ ಇನ್ನೊಂದು ಪ್ರಯೋಜನ ಏನು ಗೊತ್ತಾ, ಇದು ಸ್ವಲ್ಪ ಖಾರ ಕಡಿಮೆ ಇದೆ ಅಂತ ಊಹಿಸಿಕೊಳ್ಳಿ. ಆಗ ಏನು ಮಾಡಬೇಕು ನೀವು, ಈ ರೀತಿ ಹಾಕಿದ ನಂತರ ಅದನ್ನೊಂದು ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ, ಈರುಳ್ಳಿಯನ್ನು ಸ್ವಲ್ಪ ಮೆಣಸನ್ನು ಸ್ವಲ್ಪ ಕ್ರಷ್ ಮಾಡಿ, ಅದು ಒಳ್ಳೆ ಪರಿಮಳವೂ ಬಿಡ್ತದೆ. ಅದರ ಜೊತೆಗೆ ಅದೊಂದು ಚೆನ್ನಾಗಿರ್ತದೆ ಫ್ಲೇವರ್ ಎಲ್ಲ ಅದರದ್ದು. ಖಾರ ಬೇಕಿದ್ರೆ ಸ್ವಲ್ಪ ಖಾರನೂ ಬಿಡ್ತದೆ. ಓಕೆ, ಇಡ್ಲಿ ಹೇಗೆ ಬಂದಿದೆ, ಸಾಫ್ಟ್ ಆಗಿದೆ ಏನು ಅಂತ ಒಂದು ಇಂಟ್ರೆಸ್ಟ್ ಇದೆಯಲ್ಲ, ನೋಡುವ ಹೇಗಾಗಿದೆ ಅಂತ. ಈಗ ಇಡ್ಲಿಗೆ ಚಟ್ನಿ ಹಾಕ್ಕೊಂಡು ಇಡ್ಲಿ ಹೇಗಾಗಿದೆ ಅಂತ ಒಂದು ನೋಡಬೇಕಲ್ಲ. ಚಟ್ನಿ ಯಾವಾಗಲೂ ಮಾಡುವಂಥದ್ದು. ಇದು ನೋಡಿ ಇಡ್ಲಿ ಹೇಗೆ ಬಂದಿದೆ ನೋಡಿ.
ನೋಡಿ ಇಲ್ಲಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತದೆ, ತುಂಬ ಇಷ್ಟ ಆಗ್ತದೆ ಎಲ್ಲರಿಗೂ. ಖಂಡಿತವಾಗಿ ಇದನ್ನು ಮಾಡಿ ನೋಡಿ, ಬಹಳ ಸುಲಭ ಮಾಡಲಿಕ್ಕೆ. ಒಂದು 15 ನಿಮಿಷ ಅದನ್ನು ಬೇಯಿಸೋದು ಒಂದು ಕೆಲಸ ಆಗೋದು, ಉಳಿದದೆಲ್ಲ ಬಹಳ ಈಸಿಯಾಗಿ ಮಾಡ್ಬೋದು. ಇದನ್ನು ಚಟ್ನಿ ಪುಡಿ ಮತ್ತು ಎಣ್ಣೆಯ ತುಪ್ಪವ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ತುಂಬ ರುಚಿ ಇರ್ತದೆ. ಖಂಡಿತವಾಗಿ ಮಾಡಿ ನೋಡಿ ಇದನ್ನು.